ಅವ್ರದ್ದು ನಮ್ದು ಸಂಬಂಧ ಸಂಘಟನೆ ಬಗ್ಗೆ, ಪಕ್ಷದ ಬಗ್ಗೆ ಏನಾದರೂ ಯಾರಿಗಾರು ಅನ್ಯಾಯ ಆಯ್ತು ಅಂತಂದ ನಮಗ್ ಫೋನ್ ಮಾಡ್ತಿರ್ತಾರ, ಇಲ್ಲ ಸೊಸೈಟಿ ಆವರಣದಾಗ ಭೇಟಿ ಆದಾಗ, ಇಲ್ಲ ಇಲ್ಲೇ ನಮ್ಮ ನರೇಗಲ್ಲಿಗೆ ಬಂದಾಗ ಸಾಕಷ್ಟು ಸತಿ ನಮ್ಮ ಜೊತೆ ಸಂವಾದ ಮಾಡ್ತಿರ್ತಾರ. ಈಗಾಗಲೇ ಗುರುಗಳು ಹೇಳ್ತಿದ್ರು, ನನ್ನನ್ನು ಯಾಕೆ ಮಿನಿಸ್ಟರ್ ಮಾಡ್ಲಿಲ್ರಿ ಅಂತಂದು ಅವಾಗ ಶಾಲೆಗಿದ್ದಾಗ ಕೇಳಿದ್ರು. ಇದು ಅವ್ರ ವ್ಯಕ್ತಿತ್ವ. ಇದು ಸಂಘಟನೆ ಅಂತ ಬಂದಾಗೂ ಕೂಡ ನಾನ್ ಮುಂದೆ ನಿಂತೆಲ್ಲ ಮಾಡ್ತೀನಿ, ನೀನ್ ನನಗೆ ಹೇಳೋದ್ ತಡ ಮಾಡಕ್ ಹೋಗ್ಬೇಡ್ರಿ ಅಂತಂದ ಅವ್ರು ಹೇಳುವಂತ ಸ್ವಭಾವ ಅವ್ರದ್ದು. ಎಲ್ಲ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳಲ್ಲಿರ್ಬೋದು, ಎಲ್ಲದ್ರಾಗೂ ಮುಂದೆ ನಿಂತ.
ಭೇದ ಕೂಡ ಮರೆತು ಕೂಡ ಇವತ್ತು ಏನೋ ಒಬ್ರಿಗೆ ತ್ರಾಸ ಆಯ್ತು ಅಂದಾಗ ಕೂಡ ಅಲ್ಲಿ ಮೊದಲ ಕೈ ನಮ್ಮ ಚಳಮರದವ್ರದ್ದು ಐತೆ ಅಂತ ಹೇಳಲಿಕ್ಕೆ ಬಹಳ ಬಹಳಷ್ಟು ಹೆಮ್ಮೆ ಅನಿಸ್ತದೆ ನನಗೆ. ಇವತ್ತು ಏನಪ್ಪಾ ಅಂದ್ರೆ, ನಿನ್ನೆ ನಾನು ಅಬ್ಬಿಗೇರಿ ಸ್ಕೂಲಲ್ಲಿ ಬುಕ್ ಹಂಚಾಕ್ ಹೋಗಿದ್ದೆ. ಆ ಸಂದರ್ಭದೊಳಗೆ ಅಲ್ಲಿ ಪ್ರಿನ್ಸಿಪಾಲ್ ಹೇಳಿದ್ರು, ಏ ನಿಮ್ ಚಳಮರದ ಅಗದಿ ನಮ್ಮ ಶಿಷ್ಯ ರೀ, ಅಗದಿ ನಮ್ಮ ಶಿಷ್ಯ ಇದಾನ್ರಿ ಅಂತೇಳಿ. ಒಂದು ಕೂಡ ನಾನು ನಿಮಗೂ ಕೂಡ ಒಂದು ಹೆಮ್ಮೆಯಿಂದ ಹೇಳ್ತೀನಿ, ಅವ್ರು ನಿಮ್ಮ ಪ್ರಿನ್ಸಿಪಾಲ್ ಒಂದು ಮಾತು ಹೇಳಿದ್ರು, ಜಿ ಎಸ್ ಪಾಟೀಲ್ ಸಾಹೇಬ್ರ ಒಂದು ಗರಣಿ ಒಳಗೆ ಬಂದ ಮೇಲೆ ನಿಮ್ದು ಇಷ್ಟು ಬೆಳಕಿಗೆ ಬಂದ್ರೆ ಚಳಮರದವ್ರು ಅಂತ ಹೇಳಿದ್ರು. ಅದನ್ನು ಕೂಡ ನೀವು ಕೂಡ ತಲೆಗೆ ಇಟ್ಕೋಬೇಕಾಗ್ತದೆ. ಇವತ್ತು ಇಡೀ ನಮ್ಮ ಕುಟುಂಬ ಕೂಡ, ಇವತ್ತು ಇಡೀ ಪಕ್ಷ ಇರ್ಲಿ, ಕುಟುಂಬ ಇರ್ಲಿ, ಎಲ್ಲರೂ ನಿಮ್ಮ ಮೇಲೆ ನಾವು ಬಹಳಷ್ಟು ಜೀವದೀವಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಕೂಡ ಒಳ್ಳೆ ಅಧಿಕಾರ ಎಲ್ಲ ಸಿಗ್ಲಿ, ನಿಮ್ಗೆ ಕೂಡ ಒಳ್ಳೆ ಒಂದು ಜನರ ಆಶೀರ್ವಾದ ಇರ್ಲಿ, ಎಲ್ಲ ಇರ್ಲಿ, ನಿಮ್ಮ ಮೇಲೂ ಸದಾ ಇರ್ಲಿ. ನಮ್ದು ನಮ್ಮ ಕುಟುಂಬಕ್ಕಂತ ಬಂದಾಗ ಬಹಳ ವಿಶೇಷ ಪ್ರೀತಿ ಐತೆ ಚಳಮರದವ್ರು. ಈ ಸಭೆಯೊಳಗೆ ನಾವೆಲ್ಲ ಹೇಳ್ಬೇಕಾಗ್ತದೆ.
ಅದಕ್ಕೆ ನಾನು ಮೈಲಾರಪ್ಪ ಚಳಮರದವರಿಗೆ ಇನ್ನೂ ಆ ದೇವರು ಭಗವಂತ ತಮಗೆ ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಸಮಾಜದ ಸೇವೆಯಲ್ಲಿ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ದೇವರು ಆ, ತಮಗೆ ಆಶೀರ್ವಾದ ಮಾಡಲಿ. ನಾವು ಕೂಡ ಸದಾ ನಿಮ್ಮ ಜೊತೆ ನಿಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಯಾವಾಗ ನಿಮ್ಮ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನಮ್ಮ ನಮ್ದು ಒಂದು ಇರ್ತೈತೆ ಅಂತಕ್ಕಂಥ ನಿಮ್ಗೆ ಜೊತೆ ನಾವು ಯಾವಾಗಲೂ ಕೂಡ ಸಹಕಾರವನ್ನು ಕೊಡ್ತೀವಿ. ಇನ್ನೂ ಹೆಚ್ಚು ಸಮಾಜಮುಖಿಯಾಗಿ ಬೆಳೆದು ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥ ಒಂದು ಇದು ಸ್ಥಾನ ನಿಮಗೆ ಸಿಗಲಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸಿ ಇಂಥ ಒಂದು ಹಬ್ಬವನ್ನ ಇಲ್ಲಿ ಎಲ್ಲರೂ ಬಂದಿದ್ದಾರೆ. ಇವತ್ತು ಕೃಷ್ಣಗೌಡರು ಪಾಟೀಲ್ರು, ಅಕ್ಷಯ್ ಅವರು, ಎಲ್ಲ ನಮ್ಮ ಮುನ್ಸಿಪಾಲ್ಟಿ ಪುರಸ ನಮ್ಮ ರೋಣ ಇದು ನರೇಗಲ್ ಪಟ್ಟಣ ಪಂಚಾಯತಿ ಎಲ್ಲ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು, ಎಲ್ಲ ಅವರ ಸನ್ಮಿತರು ಎಲ್ಲರೂ ಬಂದಿದ್ದಾರೆ, ಆ, ಸದಸ್ಯರೆಲ್ಲರೂ ಬಂದಿದ್ದಾರೆ. ಅದಕ್ಕೆ ಬಹಳ ಅತ್ಯಂತವಾಗಿ.
ಇಂಥ.
ಭೇದ ಕೂಡ ಮರೆತು ಕೂಡ ಇವತ್ತು ಏನೋ ಒಬ್ರಿಗೆ ತ್ರಾಸ ಆಯ್ತಂದ್ರೆ ಕೂಡ ಅಲ್ಲಿ ಮೊದಲ ಕೈ ನಮ್ಮ ಚಳಮರದವ್ರದ್ದು ಐತಂತ ಹೇಳಲಿಕ್ಕೆ ಬಹಳ ಬಹಳಷ್ಟು ಹೆಮ್ಮೆ ಅನಿಸ್ತದೆ ನನಗೆ. ಇವತ್ತು ಏನಪ್ಪಾ ಅಂದ್ರೆ ನಿನ್ನೆ ನಾನು ಅಬ್ಬಿಗೇರಿ ಸ್ಕೂಲಲ್ಲಿ ಬುಕ್ ಹಂಚಾಕ್ ಹೋಗಿದ್ದೆ. ಆ ಸಂದರ್ಭದೊಳಗೆ ಅಲ್ಲಿ ಪ್ರಿನ್ಸಿಪಾಲ್ ಹೇಳಿದ್ರು, ಏ ನಿಮ್ ಚಳಮರದ ಅಗದಿ ನಮ್ಮ ಶಿಷ್ಯ ರೀ, ಅಗದಿ ನಮ್ಮ ಶಿಷ್ಯ ಇದಾನ್ರಿ ಅಂತೇಳಿ. ಒಂದು ಕೂಡ ನಾನು ನಿಮಗೂ ಕೂಡ ಒಂದು ಹೆಮ್ಮೆಯಿಂದ ಹೇಳ್ತೀನಿ, ಅವ್ರು ನಿಮ್ಮ ಪ್ರಿನ್ಸಿಪಾಲ್ ಒಂದು ಮಾತು ಹೇಳಿದ್ರು, ಜಿ ಎಸ್ ಪಾಟೀಲ್ ಸಾಹೇಬ್ರ ಒಂದು ಗರಡಿ ಒಳಗೆ ಬಂದ ಮೇಲೆ ನಿಮ್ದು ಇಷ್ಟು ಬೆಳಕಿಗೆ ಬಂದ್ರೆ ಚಳಮರದವ್ರು ಅಂತ ಹೇಳಿದ್ರು. ಅದನ್ನು ಕೂಡ ನೀವು ಕೂಡ ತಲೆಗೆ ಇಟ್ಕೋಬೇಕಾಗ್ತದೆ. ಇವತ್ತು ಇಡೀ ನಮ್ಮ ಕುಟುಂಬ ಕೂಡ, ಇವತ್ತು ಇಡೀ ಪಕ್ಷ ಇರ್ಲಿ, ಕುಟುಂಬ ಇರ್ಲಿ, ಎಲ್ಲರೂ ನಿಮ್ಮ ಮೇಲೆ ನಾವು ಬಹಳಷ್ಟು ಜೀವ ಅದೀವಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಕೂಡ ಒಳ್ಳೆ ಅಧಿಕಾರ ಎಲ್ಲ ಸಿಗ್ಲಿ, ನಿಮ್ಗೆ ಕೂಡ ಒಳ್ಳೆ ಒಂದು ಜನರ ಆಶೀರ್ವಾದ ಇರ್ಲಿ, ಎಲ್ಲ ಇರ್ಲಿ, ನಿಮ್ಮ ಮೇಲೂ ಸದಾ ಇರ್ಲಿ. ನಮ್ ನಮ್ಮ ಕುಟುಂಬಕ್ಕಂತ ಬಂದಾಗ ಬಹಳ ವಿಶೇಷ ಪ್ರೀತಿ ಐತೆ ಚಳಮರದವ್ರು. ಈ ಸಭೆಯೊಳಗೆ ನಾವೆಲ್ಲ ಹೇಳ್ಬೇಕಾಗ್ತದೆ.
ಅವ್ರದ್ದು ನಮ್ದು ಸಂಬಂಧ ಸಂಘಟನೆ ಬಗ್ಗೆ, ಪಕ್ಷದ ಬಗ್ಗೆ ಏನಾದರೂ ಯಾರಿಗಾರು ಅನ್ಯಾಯ ಆಯ್ತು ಅಂತಂದ ನಮಗ್ ಫೋನ್ ಮಾಡ್ತಿರ್ತಾರ, ಇಲ್ಲ ಸೊಸೈಟಿ ಆವರಣದಾಗ ಭೇಟಿ ಆದಾಗ, ಇಲ್ಲ ಇಲ್ಲೇ ನಮ್ಮ ನರೇಗಲ್ಲಕ್ಕೆ ಬಂದಾಗ ಸಾಕಷ್ಟು ಸತಿ ನನ್ನ ಜೊತೆ ಸಂವಾದ ಮಾಡ್ತಿರ್ತಾರ. ಈಗಾಗಲೇ ಗುರುಗಳು ಹೇಳ್ತಿದ್ರು, ನನ್ನನ್ನು ಯಾಕೆ ಮಿನಿಸ್ಟರ್ ಮಾಡ್ಲಿಲ್ರಿ ಅಂತಂದು ಅವಾಗ ಶಾಲೆಗಿದ್ದಾಗ ಕೇಳಿದ್ರು. ಇದು ಅವ್ರ ವ್ಯಕ್ತಿತ್ವ. ಇದು ಸಂಘಟನೆ ಅಂತ ಬಂದಾಗೂ ಕೂಡ ನಾನ್ ಮುಂದೆ ನಿಂತೆಲ್ಲ ಮಾಡ್ತೀನಿ, ನನಗೆ ಹೇಳೋದ್ ತಡ ಮಾಡಕ್ ಹೋಗ್ಬೇಡ್ರಿ ಅಂತಂದ ಅವ್ರು ಹೇಳುವಂತ ಸ್ವಭಾವ ಅವ್ರದ್ದು. ಎಲ್ಲ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳಲ್ಲಿರ್ಬೋದು, ಎಲ್ಲದ್ರಾಗೂ ಮುಂದೆ ನಿಂತ.